ಹಲೋ ಮಮ್ಮಿ, ನನಗೆ ಓಲೆ ಬೇಕು. ನಾನು ಹಾಂ ನಮ್ಮನೆ ಪಕ್ಕದಲ್ಲಿರೋರು ಓಲೆ ಹಾಕ್ಕೊಂಡು ಬಂದು ನನಗೆ ತೋರಿಸ್ತಾ ಇದ್ದರು. ಹಾಂ, ಅವಳೇನೋ ಓಲೆ ತೆಗೆದುಕೊಳ್ಳೋದು, ನಮಗೇನು ಗತಿ ಇಲ್ವಾ? ನೀನು ಓಲೆ ತೆಗೆದುಕೊಡೋವರೆಗೂ ನನಗೆ ಆಗೋದಿಲ್ಲ ಮಮ್ಮಿ. ನನಗೆ ಬೇಕು, ನನಗೆ ಬೇಕೇ ಬೇಕು ಮಮ್ಮಿ. ಏನಾದರೂ ಮಾಡು. ನನ್ನ ಮುಂದೆನೇ ಬಂದು ಹಿಂಗೆ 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 ಕಿವಿನ ತೋರಿಸ್ಬಿಟ್ಟು, ಎಷ್ಟು ಇದು ಹೇಳು ನೋಡೋಣ ಅಂತ ಕೇಳಿಬಿಟ್ಟು ಹೋಗ್ತಾ ಇದ್ದಾಳೆ ಮಮ್ಮಿ. ನನ್ನಿಂದ ಇನ್ನು ಈ ಏರಿಯಾದಲ್ಲಿ ಇರೋಕ್ಕಾಗಲ್ಲ ಮಮ್ಮಿ. ಅವಳಿಗೆ ಅಷ್ಟಿದ್ರೆ ನನಗೆಷ್ಟಿರಬೇಡ. ನನಗೆ ಬೇಕೇ ಬೇಕು. ನನ್ನ ಕೈಯಲ್ಲಿ ಆಗಲ್ಲ. ನಾನು ಇರಲ್ಲ ಅಂದರೆ ಇರಲ್ಲ. ನಾನು ಖಾಲಿ ಮಾಡಿಕೊಂಡು ಮನೆಗೆ ಬಂದುಬಿಡ್ತೀನಿ. ಏನು ಮಾಡ್ಕೊತೀಯ ಮಾಡ್ಕೊ. ಏನು ಒಂದು ಓಲೆ ಕೊಡ್ಸೋಕ್ಕಾಗಲ್ವಾ? ಹಾಂ, ನನಗೆ ಬೇಕೇ ಬೇಕು ಮಮ್ಮಿ. ಹ್ಞೂ, 1 ಲಕ್ಷ ರೂಪಾಯಿ ಅಂತೆ. ನನಗೆ ಕೊಡಿಸ್ಲೇಬೇಕು. ಚೆನ್ನಾಗಿರೋದು ಬೇಕು ನನಗೆ.